ಸರ್ ನಮಸ್ಕಾರ, ಅದು ನಿಮ್ಮ ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ಗಾಡಿಗೆ ಕಂಪ್ನಿ ಯಾವುದಾದ್ರು ಇದ್ದರೆ ಬೇಕಾಗಿತ್ತು ಸರ್, ಡ್ಯೂಟಿ ಇರಲಿಲ್ಲ.
ಗಾಡಿ ಬಾಡಿಗೆ ಇರಲಿಲ್ಲ, ಕಂಪ್ನಿಗೆ ಎಲ್ಲಾರು ಅಟ್ಯಾಚ್ ಮಾಡ್ತೀರಾ?
ಹಾಂ, ಕಂಪ್ನಿಗೆ ಅಟ್ಯಾಚ್ ಮಾಡ್ತೀವಿ.
ಸರ್, ನಿಮ್ಮ ಗಾಡಿ ಕಂಪ್ನಿ ಬಿಟ್ಟರೆ ಕಂಪ್ನಿ ನಿಮ್ಮ ಗಾಡಿಗೆ ಅಮೌಂಟ್ ಎಷ್ಟು ಕೊಡಬೇಕು ತಿಂಗಳಿಗೆ?
ತಿಂಗಳಿಗೆ ಒಂದು 45ರಿಂದ 50,000 ಬೇಕು ಸರ್.
ಸರ್, ಗಾಡಿ ಆಟೋ ಬಿಡ್ತೀರಾ, ಡ್ರೈವರಾಗಿ ನೀವು ಹೋಗ್ತೀರಾ?
ಇಲ್ಲ, ಡ್ರೈವರ್ ಕಳಿಸ್ತೀನಿ, ಡ್ರೈವರಿಗೆ ಸಪ್ರೇಟ್ ಕೊಡ್ಬೇಕಾಗತ್ತೆ.
ಸರ್, ಎಷ್ಟು ಕೊಡಬೇಕಾಗುತ್ತೆ ಡ್ರೈವರಿಗೆ ತಿಂಗಳಿಗೆ ಅಮೌಂಟು?
ಅವ್ರಿಗೆ 18,000 ಸರ್.
18,000. ಅವರು ಡ್ರೈವರ್ ಕೆಲಸ ಮಾಡಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ ಅವರಿಗೆ?
ಹೌದು. ಅವರು 5 ವರ್ಷ ಆಗಿದೆ ಸರ್.
ಹೆವಿ ಲೈಸೆನ್ಸ್ ಇದೆ, ನಾರ್ಮಲ್ ಇದೆ ಅವ್ರ ಹತ್ರ?
ನಾರ್ಮಲ್ ಐತೆ ಸರ್.
ಅವ್ರಿಗೆ ಉಳ್ಕೊಳ್ಳೋ ವ್ಯವಸ್ಥೆ ಅವರೇ ಮಾಡಿಕೊಡ್ಬೇಕಾ, ನೀವು ಮಾಡಿಕೊಡ್ತೀರಾ ಡ್ರೈವರ್ಗೆ?
ನಾವೇ ಮಾಡಿಕೊಡ್ತೀವಿ ಸರ್.
ಊಟ ತಿಂಡಿ ಎಲ್ಲ ನೀವು ನೋಡ್ತೀರಾ? 18,000 ತಿಂಗಳು ಅವ್ರಿಗೆ ಡ್ರೈವರ್ ಕೊಟ್ಟರೆ ಸಾಕು ಅವ್ರ ಕಂಪ್ನಿ ಕಡೆಯಿಂದ?
ಹೌದು ಸರ್.
ಸರ್, ನಿಮ್ಮ ಲೋಕಲಲ್ಲಿ ಬಾಡಿಗೆ ಹೋಗ್ತೀರಲ್ಲ, ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತೀರಾ, ಲಂಸ ಮಾತಾಡ್ಕೊಂಬಿಟ್ಟು ಹೋಗ್ತೀರಾ?
ಇಲ್ಲ ಸರ್, ಲಮ್ಸಮ್ ಮಾತಾಡ್ಕೊಂಡು ಹೋಗ್ತೀನಿ.
ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗಲ್ಲ?
ಕಿಲೋಮೀಟ್ರ್ ಅಂತಂದರೆ ಒಂದು ಸೈಡ್ ಕೊಡ್ತಾರೆ ಸರ್, ಏನೇ ಅಲ್ಲಿಂದ ಖಾಲಿ ಬರ್ಬೇಕಂದ್ರೆ ರಿಟರ್ನ್ ಸಿಗೋಲ್ಲ.
ಹಾಂ ಹಾಂ ಅದಕ್ಕೆ ನೀವು ಟೋಟಲ್ ಹೋಗೋದು ಬರೋದು ಎರಡು ಸೈಡ್ ಲಂಸ ಮಾತಾಡ್ಕೊಂಡ್ಬಿಡ್ತೀರಾ?
ಹೌದು ಸರ್.
ಸರ್, ನಿಮ್ಮ ಲೋಕಲಲ್ಲಿ ಯಾರನ್ನ ಹುಡುಗರು ಅಗ್ರಿಮೆಂಟ್ ಮಾಡ್ಕೊಂಡು ಲೀಜಿ ತಗೊಂಡ್ರೆ ಕೊಡ್ತೀರಾ, ಕಂಪ್ನಿಗೆ ಅಷ್ಟೇ ಬಿಡ್ತೀರಾ ಗಾಡಿನ?
ಲೀಸಿಗೆ ತೊಗೊಂಡ್ರು ಕೊಡ್ತೀನಿ ಸರ್.
ಅದೇನಾದ್ರು ಪ್ರೊಸೀಜರ್ ಅಗ್ರಿಮೆಂಟ್ ಮಾಡ್ಕೊಂಡು ಕೊಡ್ತೀರಾ?
ಹೌದು ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನ್ ನಿಮ್ದು ಇರೋದು?
ಇಲ್ಲಿ ನಂದಿನಿ ಲೇಔಟ್ ಸರ್, ರಾಜ್ಕುಮಾರ್ ಸಮಾಧಿ ಹತ್ರ.
ಸರ್, ನಿಮ್ಮ ಲೋಕಲಲ್ಲಿ ಕಂಪ್ನಿ ಬಾಡಿಗೆ ಬಿಡ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ, ಶಿವಮೊಗ್ಗ ಆ ಕಡೆ ಎಲ್ಲ ಕಡೆ, ಮೈಸೂರು ಎಲ್ಲ ಕಡೆ ಬಿಡ್ತೀರಾ?
ಆ ಕಡೆ ಎಲ್ಲ ಬಿಡ್ಬೇಕಂತಂದ್ರೆ ಡ್ರೈವರ್ನ ಮಾತಾಡಿಸ್ಬೇಕಾಗತ್ತೆ ಸರ್.
ಹಾಂ ಹಾಂ ನಿಮ್ಮ ಲೋಕಲ್ ಆದ್ರೆ ಏನು ನಡೀತಂತ ನೀವು ಹೋಗೋದು ಬರೋದು ಅವ್ರ ಮನೆ ಹತ್ರ?
ಲೋಕಲ್ ಆದರೆ ಇಲ್ಲೇ ಇರ್ತಾರೆ ಅವರು, ಮಾತಾಡಿಸಿ ಬಿಡ್ಬೋದು.
ಹಾಂ ಹಾಂ ಹಾಂ
ಈಗ ಅಲ್ಲಿಗಂದರೆ ಅವರು ಹೋಗ್ತಾರಲ್ಲ, ಅವ್ರನ್ನ ಕೇಳಬೇಕಾಗತ್ತೆ. ಡ್ಯೂಟಿ ಬಿಟ್ಟರೆ ನಾ ಸರ್.
ಹ್ಞೂ ಹ್ಞೂ ಓಕೆ ಸರ್, ಇಲ್ಲೇ ಓಕೆ ಸರ್, ಇಲ್ಲೇ ಲೋಕಲಲ್ಲಿ ತುಂಬ ಕಂಪ್ನಿಗಳು ಇದಾವೆ, ಇಲ್ಲೇ ಲೋಕಲಲ್ಲಿ ಸಿಗುತ್ತೆ ನೋಡ್ರಿ, ಅಂತ ತೊಂದರೆ ಇಲ್ಲ ನಿಮಗೆ. ಅದು ವಿಡಿಯೋ ಸಬ್ಮಿಟ್ ಮಾಡಿರ್ತೀವಿ ನಾವು.
ಸರಿ ಸರ್, ಆಯ್ತು.
ನಮ್ಮ ಕಡೆಯಿಂದ NBN Kannada YouTube channel ಕಡೆಯಿಂದ ಬಂದು ನಿಮ್ಮ ಗಾಡಿ ಯಾರನ್ನ ಕಂಪ್ನಿಗೆ ಅಟ್ಯಾಚ್ ಮಾಡಿಕೊಂಡ್ರೆ, ನಿಮ್ಮ ಲೋಕಲ್ ನಿಮ್ಮ ಮನೆ ಹತ್ರ ಯಾರನ್ನ ಹುಡುಗರು ಅಗ್ರಿಮೆಂಟ್ ಮಾಡ್ಕೊಂಡು ಲೀಸಿ ತೊಗೊಂಡ್ರೆ, ಯಾರನ್ನ ಲಮ್ಸಮ್ ಬಾಡಿಗೆ ಕೊಟ್ಟರೆ, ಒಂದು ರೀಸನಬಲ್ ರೇಟ್ಗೆ ಬೆಸ್ಟ್ ರೇಟ್ಗೆ ಗಾಡಿ ಬಿಡ್ರಿ.
ಹಾಂ, ಸರಿ ಸರ್, ಆಯಿತು.
Okay, thank you sir. Sir, ಇದು ಫಸ್ಟ್ ಯೂಟ್ಯೂಬಲ್ಲಿ ಪೋಸ್ಟ್ ಆಗುತ್ತೆ.
Thank you.
ನಮ್ಮ ಒಂದು NBN Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಳ್ರಿ. ಅದನ್ನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬಂದ್ಬಿಡುತ್ತೆ.
ಸರಿ. ಸರಿ ಸರ್, ಆಯಿತು.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.